Hello everyone, welcome to Pooja Tumkur channel. ಇವತ್ತಿನ ಈ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನಮ್ಮ ಏರಿಯಾ ಗೌರಿ ಗಣೇಶನ ವಿಸರ್ಜನೆ ಮಾಡ್ತಾಯಿದ್ದೀವಿ, ಅಂದರೆ ಕೆರೆಗೆ ಬಿಡ್ತಾಯಿದ್ದೀವಿ. ಸೊ ಒಂದು ವಿಷಯ ಏನಪ್ಪ ಅಂದರೆ, ಗೌರಿ ಹಬ್ಬ ಶುರು ಆದಾಗಿಂದನೂ ಒಂಥರ ಖುಷಿ, ಮನೇಲೆಲ್ಲ ಹಬ್ಬದ ವಾತಾವರಣ, ಮಕ್ಕಳೆಲ್ಲ ಫುಲ್ಲು ಏನು ಆ್ಯಕ್ಟಿವ್ ಆಗಿದ್ದರು ಅಂದರೆ ಅದೇನೋ ಒಂಥರ ಖುಷಿ. ಇವಾಗ ಗೌರಿ ಗಣೇಶನ ಬಿಡ್ತಾ ಇರೋದಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿದೆ. ಆದರೆ ಏನು ಮಾಡೋದು, ಬಿಡಲೇಬೇಕಲ್ವ. ಮಕ್ಕಳಂತೂ ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ರು. ನಮ್ಮ ಯುಕ್ತಿ ಅಂದರೆ ನನ್ನ ಮಗಳು ಕೂಡ ಗಣಪತಿ ಮಾಡಿದ್ಲು, ಅದನ್ನು ನಮ್ಮ ಮನೆ ಹತ್ರನೇ ಇಟ್ಟು ಪೂಜೆ ಮಾಡಿದ್ಲು. ಇವಾಗ ಅದ್ರ ಜೊತೆಗೇ ಅಂದರೆ ದೊಡ್ಡ ಗಣಪತಿ ಜೊತೆಗೇ ತೊಗೊಂಡೋಗಿ ನೀರಿಗೆ ಬಿಡೋಕ್ಕೆ ಅಂತ ಅಲ್ಲೇ ಇಟ್ಟಿದ್ದಾಳೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನಮ್ಮ ಚಿಕ್ಕದು ಗಣಪತಿ. ಬಟ್ ಎಲ್ಲನೂ ಕೆರೆಗೆ ಬಿಟ್ಟರೆ ಒಳ್ಳೆಯದು ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ತೊಗೊಂಡೋಗ್ತಾ ಇದ್ದೀವಿ. ಆದರೆ ಏನಪ್ಪ ಬೇಜಾರು ಅಂದರೆ, ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದರು. ಬೆಳಗ್ಗೆ ಲೇಟಾಗಿ ಎದ್ದೇಳೋ ಮಕ್ಕಳೆಲ್ಲ 6 ಗಂಟೆಗೆ ಎದ್ದು ಬಂದು ಗಣಪತಿ ಪೂಜೆ ಮಾಡಿ ಹಾಡೆಲ್ಲ ಹಾಕಿ ಎಲ್ಲರನ್ನೂ ಎಬ್ಬಿಸ್ತಿದ್ರು. ಸಂಜೆ ಆ ಸ್ಕೂಲ್ ಬಿಡ್ತಿದ್ದಂಗೆ ಗಣಪತಿ ಹತ್ರ ಓಡಿ ಬಂದಿರೋರು. ಬಟ್ ಇವಾಗ ಏನಂದರೆ ಮಕ್ಳಿಗೆ ಒಂದು ಸ್ವಲ್ಪ ಬೇಜಾರಾಗುತ್ತೆ, ನಮಗೆ ಬೇಜಾರಾಗ್ತೈತೆ, ಮಕ್ಳಿಗೆ ಆಗಲ್ವಾ, ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಮುಂದಿನ ವರ್ಷ ನಮ್ಮ ಗಣಪತಿ ಬರೋ ತನಕ ಕಾಯೋಣ. ಗಣಪತಿ ಎಲ್ರಿಗೂ ವಿದ್ಯೆ ಬುದ್ಧಿ, ಎಲ್ಲ ಮಕ್ಳಿಗೂ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡು ಗೌರಿ ಗಣೇಶನ ಬೀಳ್ಕೊಡೋಣ. ಆದರೆ ಏನಪ್ಪ ಅಂದರೆ ಮಳೆ ಶುರು ಆಯಿತು, ತುಂಬ ಜೋರು ಮಳೆ. ನಾವು ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಆಯಿತು, ಪ್ರಸಾದ ವಿತರಣೆ ಆಯಿತು, ಪೂಜೆ ಎಲ್ಲ ಮುಗಿಸಿ ಹೊರಟ್ವಿ. ಇನ್ನೇನು ಹೊರಡೋಣ ಅಂತ ಮಳೆ ಫುಲ್ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ನೋಡಿ, ಛತ್ರಿ ಹಿಡ್ಕೊಂಡು ಕೂತಿದ್ದಾರೆ ಪಾಪ, ಗಣಪತಿಗೂ ನೆನೆಬಾರ್ದು ಅಂದ್ಬಿಟ್ಟು. ಅಷ್ಟು ಮಳೆ ಅಂದರೆ ಮಳೆ. ಆ ಮಳೆಲೂ ನಮ್ಮ ಹುಡುಗರು ಡ್ಯಾನ್ಸ್ ಮಾಡ್ಕೊಂಡು ಬಂದರು ಪಾಪ. ಅವರಂತೂ ಎಷ್ಟು ಎನರ್ಜಿ ಆಗಿದ್ದಾರೆ ಅಂತಂದರೆ ಅವ್ರ ಖುಷಿಗೆ ಲಿಮಿಟ್ಸೇ ಇಲ್ಲ. ಮತ್ತು ಅಷ್ಟೇ ಬೇಜಾರು ಕೂಡ ಅವ್ರಿಗೆ, ಗಣಪತಿ ಬಿಡ್ತಾಯಿದ್ದೀವಿ ಅಂತಂದ್ಬಿಟ್ಟು. ಆದರೆ ಪರವಾಗಿಲ್ಲ, ಚೆನ್ನಾಗಾಯಿತು. ವಿಸರ್ಜನೆ ನೋಡಿಕೊಂಡು ನಾವು ಕೂಡ ಮಕ್ಕಳಿಗೆ ಸ್ವಲ್ಪ ಖುಷಿಯಾಗಿ, ಅವರೆಲ್ಲ ದೊಡ್ಡವರೆಲ್ಲ ಚಿಕ್ಕ ಮಕ್ಕಳು ಕುಣ್ಸೋಕ್ಕಾಗಲ್ಲ ದೊಡ್ಡವರಿಗೆ, ಅವರೆಲ್ಲ ಕ್ರೇಜಾಗಿರ್ತಾರೆ, ಗೊತ್ತಾಗೋದಿಲ್ಲ ಅಂದ್ಬಿಟ್ಟು ನಾವೇ ಒಂದು ಸ್ವಲ್ಪ ಮಕ್ಕಳನ್ನ ಕುಣ್ಸೋಣ ಅಂದ್ಬಿಟ್ಟು ಕುಣಿಸ್ತಾ ಇದ್ದೀವಿ. ಆಟ ಆಡಿಸ್ಕೊಂಡು ಮಕ್ಕಳನ್ನೆಲ್ಲ ಡ್ಯಾನ್ಸ್ ಮಾಡಿಸ್ಕೊಂಡು ನಾವು ತುಂಬಾ ಖುಷಿ ಪಟ್ವಿ, ಎಂಜಾಯ್ ಮಾಡಿದ್ವಿ. ನಾನಂತೂ ಗಣಪತಿ ವಿಸರ್ಜನೆನ ಫಸ್ಟ್ ಟೈಮ್ ಲೈಫ್ನಲ್ಲಿ ಫಸ್ಟ್ ಟೈಮ್ ನೋಡಿದ್ದು. ನಾನು ಇದುವರೆಗೂ ಯಾವತ್ತೂ ಗಣಪತಿ ವಿಸರ್ಜನೆ.
ಹೋಗಿಲ್ಲ. ನಾವು ಚಿಕ್ಕವರಿದ್ದಾಗೆಲ್ಲ ಮನೇಲಿ ಬಿಡ್ತಾ ಇರಲಿಲ್ಲ ಗಣಪತಿ ವಿಸರ್ಜನೆಗೆ. ಏನೋ ಗಂಡು ಮಕ್ಕಳು ಹೋಗ್ತಾರೆ ಬಿಡು, ಏನಾದರೂ ಬಿದ್ದು ಏಟು ಮಾಡಿಕೊಂಡ್ರೆ ಅಂತಂದ್ಬಿಟ್ಟು ಅಮ್ಮ ಬೈತಾಯಿದ್ರು ಅವಾಗೆಲ್ಲ. ಇವಾಗ ಫಸ್ಟ್ ಟೈಮ್ ನೋಡಿದ್ದು ನಾನು. ನಮ್ಮ ಹುಡುಗರಂತೂ ಫುಲ್ಲು ಮಳೆ ನೆಂದೋಗ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಮಳೆ ಬರ್ದಲೇ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು ಮಾತ್ರ. ಅದಾದಮೇಲೆ ಕೆರೆ ಹತ್ರ ಬಂದ್ವಿ. ಕೆರೆ ಹತ್ರ ಬಂದುಬಿಟ್ಟು ಅಲ್ಲಿ ಫುಲ್ಲು ಕೆಸರು. ದಿನ ಏನೊಂದು ದಿನ ಮಳೆ ಬರ್ತಾಯಿತ್ತಲ್ಲ, ಹಾಗಾಗಿ ತುಂಬಾ ಕೆಸರಿತ್ತು ಕೆರೆ. ಇನ್ನೂ ಮೋಡ ಕಮ್ಮಿ ಆಗಿಲ್ಲ, ಮಳೆ ಬರೋದು ನಿಲ್ಲೋದು ಬರೋದು ನಿಲ್ಲೋದು ಅದೇ ಆಯಿತು. ನಿಧಾನವಾಗಿ ಗಣಪತಿ ಇಳಿಸ್ಕೊಂಡ್ವಿ. ಅದಾದಮೇಲೆ ಗೌರಿ ಎರಡು ಮೂರು ಇದ್ವು ಅಲ್ವಾ, ಹಾಗಾಗಿ ಎಲ್ರಿಗೂ ಒಂದೊಂದು ಅಂತ ಕೊಟ್ಟರು ಇಳಿಸ್ಕೊಳ್ಳೋದಕ್ಕೆ. ಮತ್ತು ಗಣಪತಿನ ಕೆಳಗೆ ಇಳಿಸ್ತಾ ಇದ್ದಾರೆ, ಮೆಲ್ಲಗೆ ಇಳಿಸ್ತಾ ಇದ್ದಾರೆ. ಆದಮೇಲೆ ಅಲ್ಲೂ ಮತ್ತೆ ಪೂಜೆ ಮಾಡಬೇಕಲ್ವ, ಗಣಪತಿನ ಇಳಿಸ್ಬಿಟ್ಟು ಅಲ್ಲಿ ಹಾಗೆ ಜೋಡಿಸ್ಬಿಟ್ಟು ಗಣಪತಿ ಪೂಜೆ ಮಾಡ್ತಾಯಿದ್ದಾರೆ.
ಹೇಳ್ರಿ. ಬೆನಕ ಬೆನಕ ಏಕದಂತ ಕಲ್ಲು ಪಾಣಿಮೀಟ ಪಾಣಿಪೀಠ ಮುತ್ತಿನ ಉಂಡೆ ವಿಘ್ನೇಶ್ವರನಿಗೆ 21 ನಮಸ್ಕಾರಗಳು.
ಅದಾದಮೇಲೆ ನಮ್ಮ ಯುಕ್ತಿ ಅವ್ಳು ಮಾಡಿರೋ ಗಣಪತಿನ ನೀರಿಗೆ ಬಿಡೋದಕ್ಕೆ ಅಂತ ಎತ್ಕೊಂಡ್ಳು. ಹಾಗೆ ನಾವು ಒಂದು ಫೋಟೋ ತಕ್ಕೊಂಡ್ವಿ, ನೆನಪಿಗಿರಲಿ ಅಂದ್ಬಿಟ್ಟು. ಈ ರೀತಿಯಾಗಿ ಎಲ್ಲ ಸುಸೂತ್ರವಾಗಿ ಗಣಪತಿ ವಿಸರ್ಜನೆ ಕೂಡ ಮುಗೀತು. ಸೊ ನಾವು ಮಳೆ ಶುರುವಾಯಿತು ಅಂತ ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.